Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಮಕ್ಕಳೇ, ಈ ದಿನ ನಮಗೆ ನಮ್ಮ ಸನ್ಮಾನ್ಯ ಶಾಸಕರಾದ ಮಂಜುನಾಥ್ ಸರ್ ಅವರು ನಮ್ಮ ಶಾಲೆಗೆ ಬಂದಿದ್ದಾರೆ. ಕಾರಣ ಏನು ಗೊತ್ತಾ? ಅವ್ರ ಮಗನಾದಂಥ ವಿರಾಟ್ ಸಾಯಿ ಇವತ್ತು ಹುಟ್ಟಿದ ಹಬ್ಬದ ದಿನಾಚರಣೆ ನಮ್ಮ ಮಕ್ಕಳ ಜೊತೆಯಲ್ಲಿ, ನಮ್ಮ ಜೊತೆಯಲ್ಲಿ ನಾವೆಲ್ಲರೂ ಚೆನ್ನಾಗಿರ್ಬೇಕು ಅಂತ ಒಂದು ಆಶೀರ್ವಾದ ಮಾಡೋದಕ್ಕೆ ಅವ್ರ ಮಗು 100 ವರ್ಷ ಚೆನ್ನಾಗಿ ಆಯುಷ್ಮಂತಾಗಿ ಬಾಳಲು ಮತ್ತೆ ನಾವೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಇಲ್ಲಿಗೆ ವಿಚ್ಛೇಸಿದ್ದಾರೆ. ಮತ್ತೆ ಮಂಜುನಾಥ್ ಸರ್ ಅವರ ಮಿಸಸ್ ಕೂಡ ಇಲ್ಲಿ ನಮ್ಮ ಜೊತೆಯಲ್ಲಿ ಇದ್ದಾರೆ. ಅವ್ರಿಗೂ ನಮ್ಮ ಸಂಸ್ಥೆಯ ಮುಖಾಂತರ ಎಲ್ಲರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಸರ್, ಮಂಜುನಾಥ್ ಸರ್, ನಾನು ಈ ಶಾಲೆಯನ್ನ ಶುರು ಮಾಡಿ 25, 26ನೇ ವರ್ಷ ಆಗ್ತಾ ಇದೆ. 26 ವರ್ಷಗಳಿಂದ ನಮಗೆ ಇಷ್ಟೊಂದು ಪ್ರೀತಿ ವಿಶ್ವಾಸ ತೋರಿಸದೆ ಇರುವಂತ MLAಗಳು ಎಷ್ಟೋ ಜನ ಬಂದಿದ್ದಾರೆ. ಆದ್ರೆ ನಾವು ಎಲ್ಲೇ ಇದ್ರು, ನಾವು ಏನು ಕೇಳಲಿಲ್ಲ ಅಂತಂದ್ರು ಪ್ರತಿ ವರ್ಷ ಸುಮಾರು ಒಂದು 10 ಟೈಮ್ ಅವರು ಊಟವನ್ನ, 10ರಿಂದ 15 ಟೈಮು ಅವ್ರು ಬಂದಾಗಿಂದ, MLA ಆದಾಗಿಂದ 10ರಿಂದ 15 ಊಟಗಳನ್ನ ಯಾವುದೋ ಒಂದು ಕಾರಣದಲ್ಲಿ ಅವರು ನಮ್ಮ ಮಕ್ಕಳಿಗೆ ಊಟವನ್ನ ಕೊಡುವ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಧನ್ಯವಾದಗಳು ಸರ್. ಮತ್ತೆ ನಾವು ನನ್ನ ಮಿಸಸ್ ಇಬ್ರು ಅವರ ಒಂದು ಕ್ಯಾಂಪಸ್ಗೆ ಹೋಗಿ ವಿಸಿಟ್ ಮಾಡಿದಾಗ, ಸರ್ ನಿಮ್ಗೆ ಏನ್ ಬೇಕೋ ಹೇಳಿ, ನೀವು ಚೆನ್ನಾಗಿ ನಡೆಸ್ತಾ ಇದ್ದೀರಾ ಅಂತ ನಮ್ಗೆ ಗೊತ್ತಾಯ್ತು, ನಿಮ್ಮ ಮಕ್ಕಳಿಗೆ ಏನ್ ಬೇಕು ಅಂತ ಹೇಳಿ ಅಂತ ಅವರಷ್ಟು ಅವರೇ ನಮ್ಮನ್ನ ಕೇಳಿ ನಮಗೆ, ಸರ್ ನಮ್ಗೆ ಏನು ಬೇಕಾಗಿಲ್ಲ, ನಮ್ಮ ಮಕ್ಕಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀವಿ, ನಮ್ಗೆ ಎಲ್ಲ ಆರೋಗ್ಯವಾಗಿದ್ದಾರೆ ಮಕ್ಕಳೆಲ್ಲ, ಅವ್ರಿಗೆಲ್ಲ ನಾವು ತುಂಬಾ ವ್ಯವಸ್ಥಿತವಾಗಿ ಎಲ್ಲ ವ್ಯವಸ್ಥೆಗಳನ್ನು ನೋಡ್ತಾ ಇದ್ದೀವಿ. ನಮ್ಗೆ ನಿಲ್ಕೊಳ್ಳೋದಕ್ಕೆ ಕೂತ್ಕೊಳ್ಳೋದಕ್ಕೆ ಒಂದು ಜಾಗ ಬೇಕು ಸರ್. 25 ವರ್ಷಗಳಿಂದ ನಾವು ಸುಮಾರು ಎಷ್ಟೋ MLAಗಳಿಗೆ ನಾವು ರೆಪ್ರೆಸೆಂಟೇಷನ್ ಲೆಟರ್ ಕೊಟ್ಟಿದ್ದೀವಿ, ಇದು ಕೊಟ್ಟಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ. ಇದು ಬೇಕು ಅಂತ ಕೇಳಿದಾಗ ಖಂಡಿತ ನಾನು ಮಾಡ್ಕೊಡ್ತೀನಿ ಅಂತ ಅವತ್ತು ವಿಶ್ವಾಸದಿಂದ ಹೇಳಿದ್ದಾರೆ. ಗ್ಯಾರಂಟಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ಕೂಡ ನಮ್ಗೆ ಅದೇ ವಿಶ್ವಾಸ ಇದೆ. ಅವ್ರು ಹೇಳಿದ ಮೇಲೆ ಒಂದು ಮೂರ್ನಾಲ್ಕು ಸಲ ನಾವು ಅಲ್ಲಿ ವಿಸಿಟ್ ಮಾಡಿದ್ವಿ. ಅವರ ಒಂದು ಇದಕ್ಕೆ ನಮ್ಗೆ ಸರಿಯಾಗಿ ಕನೆಕ್ಷನ್ ಸಿಗ್ಲಿಲ್ಲ. ಸೊ ಇವತ್ತು ದೇವರಾಗಿ ಅವರೇ ನಮ್ಮ ಹತ್ರ ಬಂದಿದ್ದಾರೆ. ನಮ್ಗೆ ತುಂಬಾ ಸಂತೋಷವಾಗಿದೆ. ಇವತ್ತು ತುಂಬಾ ಇಷ್ಟೊತ್ತು ನಮ್ಮ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ರು ಸರ್. ನೀವು ಬಂದಿದ್ರೆ ಇಲ್ಲಿ ಮೈಕ್ ಹಾಕಿದ್ರು, ತುಂಬಾ ಉತ್ಸಾಹದಿಂದ ಇದ್ರು. ಸೊ ಇವತ್ತು
ನಮ್ಮ ಚಿಕ್ಕ ಮಗ ಚಾರ್ವಿಕ್ ಸಾಯಿ, ಚಾರ್ವಿಕ್ ಸಾಯಿ.
ಚಾರ್ವಿಕ್ ಸಾಯಿ ಅವರು ಹುಟ್ಟುಹಬ್ಬದ ದಿನಾಚರಣೆವಾಗಿ ಇಲ್ಲಿ
ವಿರಾಟ್ ಸಾಯಿ. ವಿರಾಟ್ ಸಾಯಿ. ವಿರಾಟ್ ಸಾಯಿ ಬರ್ಡೇ.
ವಿರಾಟ್ ಸಾಯಿ ಬರ್ತ್ಡೇ. ಇಬ್ಬರು ಮಕ್ಕಳು ಸರಿಗೆ, ಇಬ್ಬರು ಗಂಡು ಮಕ್ಕಳು.
ಎಲ್ಲ ನನ್ನ ಮಕ್ಕಳೇ.
ಸರ್, ದಯವಿಟ್ಟು ನಮಗೆ ಜಾಗವನ್ನ ತಾವೇ, ನೀವು ದುಡ್ಡು ಇಂದ ಪರ್ಚೇಸ್ ಮಾಡಿ ಜಾಗ ಕೊಡ್ತಿರೋ, ಇಲ್ಲಾಂತಂದ್ರೆ ಸರ್ಕಾರದಿಂದ ಕೊಡಿಸಿರೋ, ಅದು ಗೊತ್ತಿಲ್ಲ ಸರ್. ನಾವು ಇದೊಂದು ಹಠ ಮಾಡ್ತಾ ಇದ್ದೀವಿ, ನಿಮ್ಮಲ್ಲಿ ಒಂದು ಬೇಡಿಕೆ ಮಾಡ್ತಾ ಇದ್ದೀವಿ, ಬೇಡಿಕೆ ಮಾಡಿ ಕೇಳ್ಕೊಳ್ತಾ ಇದ್ದೀವಿ. ನಿಜವಾಗ್ಲೂ ಸರ್, ತುಂಬಾ ನೋವು ತಿಂತಾ ಇದ್ದೀವಿ ಜಾಗ ಇಲ್ಲದಿದ್ದಕ್ಕೆ. ಇದು ಎಂಟನೇ ಪ್ಲೇಸ್ಗೆ ನಾವು ಚೇಂಜ್ ಮಾಡಿದ್ದೀವಿ. ನಮ್ಮ ಪತ್ರಕರ್ತರು ತುಂಬಾ ಸಹಾಯ ಮಾಡಿದ್ದಾರೆ. ಎಲ್ಲ ಬಂದವರಿಗೆಲ್ಲ ಇಲ್ಲಿ ನಾವು ಒಂದಷ್ಟು ನಿಂತ್ಕೊಂಡು ಇದ್ದೀವಿ ಅಂತಂದ್ರೆ ಪತ್ರಕರ್ತರು ನಮಗೆ 50% ಅವರು ಸಹಕಾರ ಕೊಟ್ಟಿದ್ದಾರೆ. ಯಾವ MLA ಬಂದ್ರು, ಯಾವ ಡೋನರ್ ಬಂದ್ರು, ಎಲ್ಲರನ್ನೂ ಕರ್ಕೊಂಡು ಬಂದು ನಮ್ಮ ಹತ್ರ ಇಂಟ್ರೊಡ್ಯೂಸ್ ಮಾಡಿಸಿ ಅವ್ರಿಗೇನೋ ಸಹಾಯ ಮಾಡಿ ಅಂತ ಹೇಳಿದ್ದಾರೆ. ಅವರು ಕೂಡ ಧನ್ಯವಾದಗಳನ್ನ ಅರ್ಪಿಸುತ್ತಾ, ಆ ಮಗು ಚಿರಂಜೀವಿಯಾಗಿ ಇರಲಿ ಅಂತ ಆರೈಕೆ ಮಾಡ್ತಾ ನಮ್ಮ ಸಾರ್ ಈಗ ನಿಮ್ಗೆಲ್ಲ ಯೂನಿಫಾರ್ಮ್ ತಗೊಂಬಂದಿದ್ದಾರೆ ಸರ್, ಆಯ್ತಾ? ಬೇಡವಾ ನಿಮ್ಗೆ? ಬಟ್ಟೆ ಬೇಡವಾ? ಕೇಕ್ ತಗೊಂಬಂದಿದ್ದಾರೆ, ಬೇಕಲ್ವಾ? ಸೊ ಹ್ಯಾಪಿ ಬರ್ತ್ಡೇ ಅಂತ ಒಂದು ಇದು ಹೇಳ್ಬಿಡಿ ನೀವು. ಹೇಳಿ. ಸರ್ ಗೊತ್ತಿದೆಯಾ ಇಲ್ವೋ ಗೊತ್ತಿಲ್ಲ. ಆವಾಗ ಎಲ್ಲ ಮಕ್ಕಳಿಗೂ ಬಟ್ಟೆಗಳು, ಎಲ್ಲ ಟೀಚರ್ಸ್ಗೂ ಬಟ್ಟೆಗಳು, ಆ ಶರ್ಟ್ ಪ್ಯಾಂಟ್ ನಾನು ಇವಾಗಲೂ ಇಟ್ಕೊಂಡಿದ್ದೀನಿ, ಗುರ್ತಾಗಿ ಇಟ್ಕೊಂಡಿದ್ದೀನಿ, ಕೊಟ್ಟೋದ್ರು. ಸೊ ಹಾಗಾಗಿ ಸರ್ಗೆ ಒಂದು ನಮ್ಮ ಶಾಲೆಗೆ ಬಂದಿದ್ದಕ್ಕೆ ನಮ್ಮ ಮಕ್ಕಳ ಮುಖಾಂತರ ಒಂದು ಚಿಕ್ಕ ಸನ್ಮಾನ ಮಾಡೋಣ. ಸರ್ ಒಬ್ಬರು ಮಾತ್ರನೇ, ಯಾಕಂತಂದ್ರೆ ಯಾರ್ಯಾರು ಬರ್ತಾರೋ ಗೊತ್ತಿಲ್ಲ. ಒಬ್ಬರಿಗೆ ಮಾತ್ರನೇ. ದಯವಿಟ್ಟು ನಮ್ಮ ಲೀಡರ್ಸ್, ನಮ್ಮ ಫ್ರೆಂಡ್ಸ್ ಯಾರಿದ್ದಾರೆ, ಇಲ್ಲ ಇಲ್ಲ, ಕಂಪಲ್ಸರಿ ಸ್ವೀಕಾರ ಮಾಡಲೇಬೇಕಾಗುತ್ತೆ. ಅದು ನಮ್ಮ ಒಂದು ಇದು. ನೀವು ಚೇರ್ ತಗೊಂಡ್ಬಂದು. ಇದೇ ಫಸ್ಟ್ ಸನ್ಮಾನ ಸರಿಗೆ.
ಮೇಡಮ್ನವ್ರು ಕರೀರಿ. ಬನ್ನಿ ಅಮ್ಮ, ನೆಕ್ಸ್ಟ್ ನಮ್ಮ ಲೀಡರ್ ನೀವು. తీసుకోండి సార్ మీరు. సైడ్, ఆ సైడ్ పోండి. నువ్వు ఆ కಡೆ ಹೋಗು.
ನೀವು ನಿಂತ್ಕೊಳ್ಳಿ. ಸ್ಟಾಪ್, ಸ್ಟಾಪ್, ನಿಂತ್ಕೊಳ್ಳಿ.
ఇప్పుడు అనుకుంటా.
ಆ ಪಕ್ಕನಲ್ಲಿ ಕಾಣಿಸಲ್ಲ. ಮಕ್ಕಳು ಇಲ್ಲೇ ಕಳ್ಸ್ಬೇಕು.
ಮಕ್ಕಳು.
ಅವನೇ ಹುಡುಗರಿದ್ದ.
ಮಕ್ಕಳು.
ಏ ಬರ್ರಪ್ಪ. ಅದ್ರ ಬೇಡ, ನನಗೆ.
ಯಾರಾದ್ರೂ
ಅಲ್ಲೇ ಅಲ್ಲೇ ಅಲ್ಲೇ. ಏ ಸುರೇ ಸುರೇ ಸುರೇ. ಮಾ ಅಮ್ಮ, ಲಾಸ್ಟ್ ಕೊಟ್ಕೊಂತಾರಮ್ಮ, ಒಂದ್ ನಾಲ್ಕು ಜನ ಕೊಡಕ್ಕೆ ಹೇಳು ಅಂತ ಹೇಳ್ತಾರೆ. ಬಾಯಿಗಿಡಕ್ಕೆ ಹೇಳು ಮನೆಗೆ. ಬಾಚಿನಿ ಅಲ್ಲೇ ನೀವು ಮನೇಲಿ
ನಾವು ಕಟ್ ಮಾಡ್ಕೊಂಡು.
ಎಲ್ರು ಕೊಡು ಮನೆ ಉಂಡ್ರ ಆಮೇಲೆ ಇಸ್ತಾರ, వాళ్ళు తెచ్చుకుంటారా? నా సామాజిక తెలుసు.
ಸ್ಪೂನ್ ಲೆಕ್ಕ. ಇನ್ನಪ್ಪ ಮೇಡಮ್ ತಗೊಳ್ಳಿ. ಏನಮ್ಮ ಅನ್ನಿ ಎತ್ತಿ.
ಹಂಗೆ ಕೊಟ್ಬಿಡು ಪ್ಲೇಟ್. ಪ್ಲೇಟ್ ಕೊಡು, ಪ್ಲೇಟ್ ಕೊಡು.
ಪ್ಲೇಟ್ ಕೊಟ್ಬಿಡು ಹಂಗೆ ಅವ್ರಿಗೆ.
ಪ್ಲೇಟ್ ಕೊಡು.
ಮೇಡಮ್, ಮೇಡಮ್, ನೀವು ತಗೊಂಡು ಕೊಡಿ.
ಪ್ಲೇಟ್ ಕೊಡು, ಪ್ಲೇಟ್ ಕೊಡು ಅವನಿಗೆ.
ಆಮೇಲೆ ಆಮೇಲೆ ಕೊಡೋಣ.
ಕೊಟ್ಬಿಡು, ಮೇಡಮ್, ನೀವೇ ಹೋಗಿ ಮೇಡಮ್.
ಕೊಟ್ಬಿಡು, ಪ್ಲೇಟ್ ಕೊಟ್ಬಿಡು. ಹೋಗಪ್ಪ. ಹೋಗಪ್ಪ, ಹೋಗು ಹೋಗು.
ಕೊಟ್ಬಿಡಿ,
ಸರ್, ಬಟ್ಟೆ ಕೊಡಿಸ್ಬಿಡೋದಾ?
ಏನ್ ಸರ್?
ಬೇರೆ ಕರ್ಸಿ, ಒಂದು ಐದು ಜನ ಬೇರೆ ಕರ್ಸಿ. ಅಲ್ಲೇ ಇರು, ಅಲ್ಲೇ ಇರು. ಅಲ್ಲೇ ಇರು ಮಗನೇ ಲೇ.
ನೀನು
ಅವ್ನು
ವೆರಿ ಗುಡ್, ಕರೆಕ್ಟ್ ಆಗಿ ಬರುತ್ತೆ. ಮೇಡಮ್, ನೀವೇ ಎತ್ಕೊಂಡು ಕೊಡ್ಬೇಕು.
ಬರಪ್ಪ.
ಕೊಡು ಮಗನೇ. ಶೂ ತೆಗೆದುಕೊಡು.
ಯಾಕೆ?
ಅಲ್ಲಿ ಕೊಡು, ಅಲ್ಲಿ ಕೊಡು.
ದೂರ ಜಾಗ ಕೊಡಮ್ಮ, ಹೋಗೋದು.
ಅಲ್ಲೇ ಇರ್ಲಿ ಬಿಡಿ.
ಬೇಡ ಸರ್, ಕೊಡಲ್ಲ.
ನೀರಮ್ಮ.
ಬೇಡ ಸರ್, ಕೊಡಲ್ಲ.
ನಮ್ಗೆ ಜಾಗ ಕೊಡ್ತಾರೆ. ಎಷ್ಟು ವರ್ಷ ಅಲ್ಲೇ ಬಿಲ್ಡಿಂಗ್ ಅಲ್ಲೇ ಸಾರ್ ಬರ್ತಡೇ ಮಾಡ್ಕೊಳ್ತಾರೆ ಮಕ್ಕಳಿಗೆ.